ನನ್ನ ಗೆಳೆಯ ರೇಣುಕರಾಧ್ಯ ಅವರು ಬರಹೇಳಿದ್ರು. ನಾನು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇತ್ತು JP ನಗರದಲ್ಲಿ, ಮುಗಿಸ್ಕೊಂಡು ಇಲ್ಲಿಗೆ ಬರೋದು ಸ್ವಲ್ಪ ತಡವಾಯಿತು. ಊಟದ ಸಮಯ ಕರೆಕ್ಟಾಗಿ ಬಂದು ಊಟ ಮಾಡ್ಕೊಂಡು ಈಗ ವೇದಿಕೆಯಲ್ಲಿ ನಿಮ್ಮ ಮುಂದೆ ಆಡ್ತಾ ಇದ್ದೀನಿ. ಮಯೂರ ಚಿತ್ರದ ಗೀತೆ ನಾನಿರುವುದೇ ನಿಮಗಾಗಿ. ನಮ್ಮ ಭರತ್ ಕುಮಾರ್ ಅವರ ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅವರ ಸಾರಥ್ಯದಲ್ಲಿ ಈ ಒಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು, ಅಭಿನಂದನೆಗಳು.
ಯಾವುದು?
ತಂಪಾದ ಗಾಳಿ ಬೀಸಲು.
ನಾನಿರುವುದೇ ನಿಮಗಾಗಿ. ದಯಮಾಡಿ ವೇದಿಕೆ ಸಭಾಂಗಣದಲ್ಲಿ ಮಾತು ಜಾಸ್ತಿ ಆಗ್ತಾ ಇದೆ. ಏ ಕಮಲು, ಕಮಲು ಮಾತು ನಿಲ್ಸು ಕಮಲು, ಹಾಡೋಣ.
ಏನಪ್ಪ ರಾಜ್ಕುಮಾರ್ ಅವರು ಬಂದಿದ್ದಾರೆ, ಜಮಾಯಿಸ್ಬಿಡಲ್ಲ, ಏನಂತೀರಾ?
ಸ್ಪೆಷಲ್ ರಾಜು, ಸುಮ್ಮನೆ ಕೇಳಪ್ಪ.
ಇಲ್ಲ, ಅಮ್ಮ ಮಗ ಸುಮಾರು ದಿವಸ ಆಯ್ತಲ್ಲ. ಅಲ್ಲ, ಅಮ್ಮ ಮಗ ಸಿಕ್ಕಿ ಸುಮಾರು ದಿವಸ ಆಯ್ತಲ್ಲ, ಅದಕ್ಕೋಸ್ಕರ. ಇಲ್ಲ, ಬನ್ನಿ.
ಹಂಗೆಲ್ಲ ಹೋಗ್ಬಾರ್ದು, ಹಂಗೆಲ್ಲ ಹೋಗಂಗಿಲ್ಲ.